ಈ ವಿಡಿಯೋ ನೀವೀಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಿರೋ ವೃದ್ಧ ದಂಪತಿಗಳ ವಿಡಿಯೋ ನೋಡಿರ್ತೀರಾ. ಮಹಾರಾಷ್ಟ್ರದ ಒಂದು ಜ್ಯುವೆಲರಿ ಅಂಗಡಿಯಲ್ಲಿ ಒಂದು ಘಟನೆ ಆಗಿದೆ ಅಂತ ಹೇಳ್ಬೋದು. ತಮ್ಮ ಮದುವೆ ದಿನದಂದು ವೃದ್ಧ ದಂಪತಿಗಳು ಜ್ಯುವೆಲರಿ ಅಂಗಡಿಗೆ ಹೋಗ್ತಾರೆ. ಮದುವೆ ದಿನದಂದು ತನ್ನ ಹೆಂಡತಿಗೆ ಚಿನ್ನದ ಸರ ಕೊಡಿಸಬೇಕು ಅಂತ ಬಹಳ ಎಷ್ಟೋ ವರ್ಷದ ಕನಸಿರ್ಬೋದು ಹಾಗೂ ಎಷ್ಟೋ ವರ್ಷಗಳ ಕಾಲ ಒಂದೊಂದು ರೂಪಾಯಿ ಕೂಡಿಟ್ಟಿರ್ಬೋದು. ಸೊ ಒಂದೊಂದು ರೂಪಾಯಿ ಕೂಡಿಟ್ಟು ಹನ್ನೊಂದು ರೂಪಾಯಿಯನ್ನ ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ಬಂದು ಜ್ಯುವೆಲರಿ ಮಾಲೀಕರ ಮುಂದೆ ಬಿಚ್ಚಿಡ್ತಾರೆ. ಸ್ವಾಮಿ, ನಮ್ಮ ಹತ್ರ ಇಷ್ಟೊಂದು ದುಡ್ಡಿದೆ, ನಮಗೆ ಚಿನ್ನದ ಸರ ಹಾಗೂ ಮಾಂಗಲ್ಯ ಬೇಕು ಅಂತ ಹೇಳ್ತಾರೆ. ಬಹುಶಃ ಎಷ್ಟು ಮುಗ್ಧರು ಅಂದ್ರೆ ಅವರು ಚಿನ್ನದ ಬೆಲೆ ಕೂಡ ಅವರಿಗೆ ಗೊತ್ತಿಲ್ಲ. ಅವರು ಮುಗ್ಧತೆ, ಪ್ರೀತಿ ಹಾಗೂ ಪವಿತ್ರತೆ, ಶುದ್ಧತೆ ನೋಡ್ಬಿಟ್ಟು ಗೋಪಿಕಾ ಜ್ಯುವೆಲರ್ಸ್ ಅಂಗಡಿ ಮಾಲೀಕನು ಸೊ ಮನಸ್ಸು ಹೊತ್ತು ಅವರಿಗೆ ನಿಮ್ಮ ಮದುವೆ ದಿನದಂದು ನಾನೇ ಒಂದು ಚಿನ್ನದ ಸರ ಹಾಗೂ ಮಾಂಗಲ್ಯ ನಾನು ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟಿ ಎಲ್ಲರ ಹೃದಯ ಮುಟ್ಟಿದೆ ಅಂತ ಹೇಳ್ಬೋದು. ಎಲ್ಲರ ಕಣ್ಣಂಚಲ್ಲಿ ಖಂಡಿತ ನೀರು ಬಂದಿರುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಆ ಒಂದು ಅಂಗಡಿ ಮಾಲೀಕ ಮಾನವೀಯತೆ ಮೆರೆದಿರೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಜೊತೆಗೆ ಈ ಒಂದು ವಿಡಿಯೋ ನೋಡ್ಬಿಟ್ಟು ಅಂಗಡಿ ಮಾಲೀಕನಿಗೆ ಇಂಟರ್ವ್ಯೂ ಕೂಡ ಮಾಡ್ತಾ ಇದ್ದಾರೆ ಮಹಾರಾಷ್ಟ್ರದಲ್ಲಿ. ಸೊ ಔರಂಗಪುರ ಒಂದು ಆ, ಪೊಲೀಸ್ ಚೌಕಿ ಆ, ಪಕ್ಕದಲ್ಲಿರೋ ಒಂದು ಗೋಪಿಕಾ ಜ್ಯುವೆಲರ್ಸ್ ಅಂಗಡಿಯಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಇವಾಗ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಜೊತೆಗೆ ವೃದ್ಧ ದಂಪತಿಗಳು ಈ ಒಂದು ಉಡುಗೊರೆ ನೋಡ್ಬಿಟ್ಟು ಕಣ್ಣೀರು ಹಾಕಿದ್ದಾರೆ. ಅವರು ಕಣ್ಣೀರು ನೋಡ್ಬಿಟ್ಟು ಎಷ್ಟೋ ಜನರು ಈ ವಿಡಿಯೋ ನೋಡ್ಬಿಟ್ಟು ಅವರು ಕೂಡ ಕಣ್ಣಂಚಲ್ಲಿ ನೀರು ಬಂದಿದೆ. ಸೊ ಇಂಥ ಮುಗ್ಧರಿಗೆ ನೀವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರಂತ ಅಂಗಡಿ ಮಾಲಕ್ ಮಾಲೀಕನಿಗೆ ಸಿಕ್ಕಾಪಟ್ಟೆ ಅಂದರೆ ಭರ್ಜರಿಯಾಗಿ ಒಂದು ಅಭಿಮಾನದ ಮಹಾಪೂರನೇ ಹರಿದು ಬರ್ತಾ ಇದೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಎಲ್ಲ ದೊಡ್ಡ ದೊಡ್ಡ ಮೀಡಿಯಾದವರು ಕೂಡ ಅವ್ರು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ನಾನು ನನ್ನ ಡ್ಯೂಟಿ ಮಾಡ್ತಾ ಇದ್ದೀನಿ ಅಂತ ದೊಡ್ಡ ಒಂದು ಏನು ಇದು ಮಾಡಿಲ್ಲ, ಇದು ನನ್ನ ಕರ್ತವ್ಯ ಅಷ್ಟು ಅಂತ ಮಹಾನ್ ಕೆಲಸ ಏನು ನಾನು ಮಾಡಿಲ್ಲ ಅಂತ ಆ ಜ್ಯುವೆಲ್ರಿ ಗೋಪಿಕಾ ಜ್ಯುವೆಲ್ರಿ ಮಾಲೀಕ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ ಇಂಥದಕ್ಕೂ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋ ಜನ ಇರ್ತಾರೆ, ಮಾಡಿರ್ತಾರೆ ಅನ್ಕೊಂತೀನಿ. ಅವ್ನು ಪ್ರಮೋಷನ್ಗೋಸ್ಕರ ಮಾಡಿರ್ಬೋದು ಬಿಡು, ಅವ್ನು ಪ್ರಮೋಷನ್ ಗಿಮಿಕ್ ಇರ್ಬೋದು ಅಂತ ಅನ್ಕೋತಾರೆ. ಹುಚ್ಚಲ್ಲಿ ಮೀನ ಹಿಡಿಯೋರು ಕೂಡ ಇರ್ತಾರೆ ಅಂತ ಹೇಳ್ಬೋದು. ಯಾರೋ ಕಮೆಂಟ್ ಮಾಡಿರ್ತಾರೆ, ಏನೋ ಬೇಡ ದೊಡ್ಡ ಕೆಲಸ ಮಾಡಿಲ್ಲ ಬಿಡುಗರು, ಅವ್ನು ಪ್ರಮೋಷನ್ಗೋಸ್ಕರ ಮಾಡಿರ್ಬೋದು ಅಂತ ಅನ್ಸ್ಬೋದು. ಆದ್ರೆ ಇದರಿಂದ ನಮ್ಗೆ ಏನು ಅರ್ಥ ಆಗುತ್ತಂದ್ರೆ, ನಾವು ಯಾರಿಗಾದ್ರೂ ಏನಾದ್ರೂ ಕೊಡ್ತಾ ಇದೀವಿ ಅಂದ್ರೆ ತಿರ್ಗಾ ರಿಟರ್ನ್ ಆಗಿ ನಮಗೆ ಏನ್ ಗಿಫ್ಟ್, ಏನ್ ಬೆನಿಫಿಟ್ ಸಿಗ್ತಾ ಇದೆ, ಅವರಿಂದ ನಾವು ಏನಾದ್ರು ಕೊಟ್ರೆ ಅದರಿಂದ ನಮಗೆ ಏನ್ ಲಾಭ ಸಿಗ್ತಿದೆ ಅಂತ ಯೋಚನೆ ಮಾಡೋ ಇಂಥ ಕಾಲದಲ್ಲಿ ಅದು ಯಾವುದು ಕೂಡ ಯೋಚನೆ ಮಾಡ್ದೇನೆ ಆ ಒಂದು ಆ, ವೃದ್ಧ ದಂಪತಿಗಳ ಮದುವೆ ದಿನದಂದೇ ಅವರಿಗೆ ರಿಟರ್ನ್ ಆಗಿ ಒಂದು ಚಿನ್ನದ ಸರ ಕೊಟ್ಟು ಇಪ್ಪತ್ತು ರೂಪಾಯಿ ಮಾತ್ರ ಆಶೀರ್ವಾದ ರೂಪದಲ್ಲಿ ಪಡೆದಿರೋದು. ಆ, ತುಂಬಾ ಈ ಒಂದು ಬಂಗಾರ ಗಿಫ್ಟ್ ಆಗಿ ಕೊಟ್ಟಿರೋ ವಿಡಿಯೋ, ಅವರು ಕಣ್ಣಂಚಲ್ಲಿ ನೀರು ಬಂದಿದೆ. ಇಬ್ರು ಮುಗ್ಧ ದಂಪತಿಗಳ, ಆ, ವೃದ್ಧ ದಂಪತಿಗಳ ಒಂದು ಕಣ್ಣಲ್ಲಿ ನೀರು ಬಂದಿರೋದು ಎಲ್ರಿಗೂ ಹೃದಯ ಸ್ಪರ್ಶಿಸಿದೆ ಈ ವಿಡಿಯೋ ಅಂತ ಹೇಳ್ಬೋದು. ಜೊತೆಗೆ ಹಾಗೂ ಈ ವೃದ್ಧ ದಂಪತಿಗಳು ಪಾಂಡುರಂಗ ವಿಠಲನ ಒಂದು ಭಕ್ತರು ಕೂಡ ಹೌದು. ಎಷ್ಟೋ ವರ್ಷಗಳ ಕಾಲ ಹಣ ಕೂಡಿಟ್ಟಿರ್ಬೋದು, ಹನ್ನೊಂದು ರೂಪಾಯಿ ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ಬಂದು ಅಂಗಡಿ ಮಾಲೀಕನ ಮುಂದೆ ಇಟ್ಟಾಗ ಬಹುಶಃ ಅವರಿಗೂ ಕೂಡ ಸರ್ಪ್ರೈಸ್ ಆಗಿರುತ್ತೆ. ಸೊ ಹಾಗಾಗಿ ಅವರಿಗೆ ಉಡುಗೊರೆಯಾಗಿ ಈ ಒಂದು ಮುಗ್ಧತೆ ಕಂಡು ಮ- ಆ ಒಂದು ಅಂಗಡಿ ಮಾಲೀಕ ಮನಸ್ಸೊತ್ತು ಕೊಟ್ಟಿರೋದಂತ ಗೊತ್ತಾಗ್ತದೆ. ಜೊತೆಗೆ ಪಾಂಡುರಂಗ ವಿಠಲನ ಆಶೀರ್ವಾದ ಕೂಡ ಅಸ್ತು ಅಂದಿರ್ಬೋದಲ್ವಾ, ಎಷ್ಟೋ ಅವರು ಹರಕೆಯನ್ನು ಹೊತ್ತಿರ್ಬೋದು, ಇಷ್ಟು ದಿನ ಆದ್ಮೇಲೆ ನಾನು ಚಿನ್ನದ ಸರ ಕೊಡ್ತೀನಿ ಅಂತ. ಸೊ ಪಾಂಡುರಂಗ ವಿಠಲನ ಆಶೀರ್ವಾದ ಕೂಡ ಇರ್ಬೋದು ಅಂತ ಅನಿಸ್ತಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ? ಸೊ ಇಂಥ ಜನದಲ್ಲೂ ಕೂಡ, ಆ, ಇಂಥ ಕಾಲದಲ್ಲೂ ಕೂಡ ಇಂಥವ್ರು ಇದ್ದಾರೆ, ಮಾನವೀಯತೆ ಖಂಡಿತ ಇದೆ ಅಂತ ಅನಿಸ್ತದೆ. ಈ ವಿಡಿಯೋ ನೋಡಿ ನಿಮಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಮೊದಲೇ ಬಾರಿ Sharath life line YouTube channel ನೋಡ್ತಿದ್ದಾರೋ subscribe ಮಾಡೋ ಮುಖಾಂತರ ಚಾನಲ್ನ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ಕಂಟೆಂಟಲ್ಲಿ. ಧನ್ಯವಾದ.